ಅವತಾರ ಪುರುಷ ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ ಹದಿನೇಳು. ಗುರುಗಳು ಅಂತರ್ಮುಖರಾಗಿದ್ದ ಸಂದರ್ಭದಲ್ಲಿ ಆಪ್ತ ಶಿಷ್ಯರೊಬ್ಬರು ತಮ್ಮ ತಮ್ಮನಿಗೆ ತುಂಬ ಕಾಯಿಲೆಯೆಂದು ಗುರುವರ್ಯರ ಆಶೀರ್ವಾದ ರಕ್ಷೆ ಬೇಕೆಂದು ಬೇಡಿ ತಂತಿಯ ಮೂಲಕ ಪ್ರಾರ್ಥಿಸಿದ್ದರು. ಆ ತಂತಿಯನ್ನು ಅಂಚೆಯಾಳಿನಿಂದ ಸ್ವೀಕರಿಸಿದ ಮಠದ ಅಧಿಕಾರಿ ತಮ್ಮಲ್ಲೇ ಗೊಣಗಿಕೊಂಡರು. ಗುರುಗಳಿಗೆ ಬಾಹ್ಯದರಿವೇ ಇಲ್ಲದಿರುವಾಗ ಇವೆಲ್ಲ ಅವರಿಗೆ ಹೇಗೆ ತಿಳಿಯುತ್ತದೆಂದು. ಸ್ವಲ್ಪ ಕಾಲದ ಬಳಿಕ ಗುರುಗಳು ಅಂತರ್ಮುಖಿಗಳಾಗಿದ್ದಾಗ ಇರುತ್ತಿದ್ದ ಸ್ಥಳಕ್ಕೆ ಅವರು ಹೋದರು. ಅಕಸ್ಮಾತ್ ಗುರುಗಳು ಬಹಿರ್ಮುಖಿಗಳಾಗಿದ್ದಲ್ಲಿ ತಂತಿ ವಿಷಯವನ್ನು ತಂತಿ ವಿಷಯವನ್ನು ಭಿನ್ನವಿಸಿಕೊಳ್ಳಲೆಂದು. ಅದೃಷ್ಟವಶಾತ್ ಗುರುಗಳೇ ಕೇಳಿದರು, ಅದೇನು ನಿಮ್ಮ ಕೈಯಲ್ಲಿ? ಶ್ರೀಯುತರವರು ತಮ್ಮ ಅಣ್ಣನಿಗೆ ಕಾಯಿಲೆಯೆಂದು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿಕೊಂಡಿದ್ದಾರೆ. ಈ ತಂತಿ ಸಮಾಚಾರ ತಮ್ಮನಿಂದ ಬಂದಿದೆ ಎಂದರು ಅಧಿಕಾರಿ. ಏನಂದಿರಿ? ತಮ್ಮನಿಗೆ ಸೌಖ್ಯವಿಲ್ಲವೆಂದು ಅಣ್ಣನಿಂದಲ್ಲವೇ ತಂತಿ ಬಂದಿರುವುದು? ಗುರುಗಳು ಮರುಪ್ರಶ್ನೆ ಕೇಳಿದಾಗಲೇ ಮಠದ ಅಧಿಕಾರಿ ಪುನಃ ಪರಿಶೀಲಿಸಿ ತಮ್ಮ ತಪ್ಪಿನ ಅರಿವಾಗಿ ತಿದ್ದಿಕೊಂಡರು. ಮತ್ತೊಮ್ಮೆ ತಂತಿಯನ್ನು ಓದಿಕೊಂಡು ತಮ್ಮನಿಗೆ ಅಸೌಖ್ಯವೆಂದು ಅಣ್ಣನವರ ತಂತಿ ಕೊಟ್ಟಿದ್ದರೆಂದು ಖಚಿತಪಡಿಸಿಕೊಂಡರು ಮತ್ತು ತಮ್ಮ ಮರವಿಗೆ ಕ್ಷಮೆ ಬೇಡಿದರು. ಗುರುವರ್ಯರು, ನಾವು ಮರೆತರೂ ಮರೆಯಬಹುದು, ಆದರೆ ನೀವು ಇಂತಹ ವಿಷಯಗಳ ವಿವರವನ್ನು ಮರೆಯಬಾರದು ಅಲ್ಲವೇ ಎಂದು ಹೇಳಿದರು. ಗುರುಗಳು ತಂತಿಯನ್ನು ಓದಿಯೂ ಇರಲಿಲ್ಲ, ನೋಡಿಯೂ ಇರಲಿಲ್ಲ. ಆದರೂ ಸಹ ಅವರಿಗೆ ವಿಷಯ ಯಥಾವತ್ತಾಗಿ ಗೊತ್ತಿತ್ತು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.